ಕಾಮಗಾರಿನ ಮೊನ್ನೆ ಬಿಜೆಪಿಯವರು ವಿಸಿಟ್ ಮಾಡಿ ವೀಕ್ಷಣೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಗೋಲ್ಮಾಲ್ ಆಗಿದೆ. ಚುನಾವಣೆ ಖರ್ಚಿಗೋಸ್ಕರ ದುಡ್ಡನ್ನ ಬಳಸ್ಕೊಂಡಿದ್ದಾರೆ.
ಆಯ್ತು, ಅವರು ಕಂಪ್ಲೇಂಟ್ ಕೊಡಲಿ. ಅವ್ರ ಕಾಲದಲ್ಲೇ ಅದು ಅಪ್ರೂವ್ ಆಗಿದ್ದು. ಕಂಪ್ಲೇಂಟ್ ಕೊಡಲಿ, ನಾನೇ ನಂದು ಅಂತ ಹೇಳಲ್ಲ. ಆದರೆ ಟೈಲೆಂಡಿಗೆ ನೀರು ಹೋಗಬೇಕಾದ ದೃಷ್ಟಿಯಿಂದ ಆ ಒಂದು ಕೆಲಸವನ್ನು ಈ ಸಂದರ್ಭದಲ್ಲಿ ಸಂಪೂರ್ಣ ಬೆಳೆಗೆ ನೀರು ಕೊಡಲಿಕ್ಕೂ ಆಗದೇ ಇದ್ದಿದ್ದರಿಂದ ಅದನ್ನು ಮಾಡಿದ್ದೀವಿ. ಅದನ್ನಾರು ಮುಂದೆ ಉಪಯೋಗ ಆಗಲಿ ಅಂತ. ಬಟ್ ಅವ್ರು ಕಂಪ್ಲೇಂಟ್ ಕೊಡಲಿ, ನನಗೆ ಕೊಡ್ತಾರೋ, ಇಲಾಖೆ ಮಂತ್ರಿ ಕೊಡ್ತಿರೋ, ಇಲಾಖೆ ಅಧಿಕಾರಿಗೆ ಕೊಡ್ತಿರೋ, ಸಮರ್ಪಕ ಮಾಡೋಣ. ನನಗಿರೋ ಮಾಹಿತಿ ಪ್ರಕಾರ ಭಾಳ ಉತ್ತಮವಾದಂಥ ಇವಾಗ ಈ ಏನು ಕ್ಯೂರಿಂಗ್ ಮಾಡ್ತೀವಿ. ಸೊ ಹೆಚ್ಚು ಖರ್ಚಾದರೂ ಕ್ಯೂರಿಂಗ್ ಮಾಡದೇ ಇರತಕ್ಕಂಥ ಒಂದು ಎಂಥದ್ದು ಟೆಕ್ನಾಲಜಿ ಬಂದಿದೆ. ಅದನ್ನು ಬಳಸಿ ಕೆಲಸ ಆಗ್ತಾಯಿದೆ. ಎಲ್ಲರೂ ಭಾಳ ಉತ್ತಮವಾಗಿ ಕೆಲಸ ಆಗುತ್ತೆ ಅಂತ ನನಗಿರೋ ಮಾಹಿತಿ. ಅವ್ರೇನಾದ್ರು ಕಂಪ್ಲೇಂಟ್ ಇದ್ದರೆ ಕೊಡಲಿ, ಆ ಕಂಪ್ಲೇಂಟನ್ನು ತನಿಖೆ ಮಾಡೋಣ. ಅಥವಾ ಇಲ್ಲ ಅವರೇ ಯಾವ್ದಾರು ಇಂಥ ತನಿಖೆ ಮಾಡಿಸ್ಬೇಕು ಇಂಥ ಇಂಜಿನಿಯರಿಂದನೇ ಅಂದರೆ ಅದನ್ನೂ ಮಾಡಿಸೋಣ.
ಸರ್, ವಿಳಂಬ ಆಗ್ತಿದೆ, ನಾಲೆಗಳಿಗೆ ನೀರು ಬಿಡೋದು
ಸ್ವಲ್ಪ ಅವು ಈಗ ಕೆಲಸದಿಂದ ನೀರನ್ನು ನಿಲ್ಲಿಸಲ್ಲ. ನೀರನ್ನು ಡ್ಯಾಮ್ನಲ್ಲಿ ಶೇಖರಣೆ ಆದ ತಕ್ಷಣ ಜನರ ವ್ಯವಸಾಯಕ್ಕೆ, ರೈತರಿಗೆ ಬೇಕಾದಂಥ ಸಂದರ್ಭದಲ್ಲಿ ನೀರು ಖಂಡಿತ ಕೊಡ್ತೀವಿ. ಕೆಲಸ ಬೇಕಾದ್ರೆ ಅವತ್ತಿಗೆ ಏನಾದರೂ ಇದ್ರೆ ನಿಲ್ಲಿಸಿ ಮುಂದೆ ನೀರು ನಿಲ್ಲಿಸ್ದಾಗ ಮಾಡ್ತೀವಿ. ಸೊ ಕೆಲಸ ಮಾಡೋಕ್ಕೋಸ್ಕರ ರೈತರಿಗೆ ತೊಂದರೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ.
ಈ ಬಾರಿ ಬೆಳೆ
ನದಿಗೆ ಒಳಚರಂಡಿ ನೀರೆಲ್ಲ ಸೇರ್ಪಡೆ ಆಗ್ತಾ ಇದೆ ಸರ್. ಶ್ರೀರಂಗಪಟ್ಟಣದ ಹತ್ರ ಮೈಸೂರಿಂದ ಬರುವಂತ ಒಳಚರಂಡಿ ಮೋರಿ.
ಅದು ಖಂಡಿತ ನಾನು DC ಅವ್ರಿಗೆ ಇವತ್ತೇ ಮಾತಾಡ್ತೀನಿ. ಅದೇನಾದ್ರು ಇದ್ದರೆ ಸರಿಪಡಿಸ್ತೀನಿ.
ಸರ್, ಬಿಜೆಪಿಯವರು ಅದೇ 20 15 ದಿನ ಗಡುವು ಕೊಟ್ಟಿದ್ದಾರೆ. ಇಲ್ಲ ವಾರ ನಿಮಿಷ ಇಳಿದು ಹೋರಾಟ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ.
ಆಯ್ತು, ಕೊಡಲಿ ಪಾಪ. Thanks, ಧನ್ಯವಾದಗಳು ಅಂತ ಹೇಳಿ ಗಡುವು ಕೊಡಲಿ ಕಂಪ್ಲೇಂಟ್.